ಇದು ಸಾಕಷ್ಟು ವಿವಾದ ಸೃಷ್ಟಿಸಿದ ಮೈದಾನ. ಗಣೇಶೋತ್ಸವ ಆಚರಣೆ ಸಂದರ್ಭದಲ್ಲಿ ಸದ್ದು ಮಾಡಿದ ಆ ಒಂದು ಮೈದಾನ ಈಗ ನೂರಾರು ಕುಟುಂಬದ ಕಣ್ಣೀರಿಗೆ ಕಾರಣವಾಗಿದೆ. ಅಷ್ಟಕ್ಕೂ ಯಾವುದು ಆ ಮೈದಾನ, ಅಲ್ಲಿ ನಡೆದಿದ್ದಾದರೂ ಏನು ಅಂತೀರಾ? ಈ ಸ್ಟೋರಿ ನೋಡಿ. ಹೀಗೆ ಎಲ್ಲೆಂದರಲ್ಲಿ ತಮ್ಮ ವಾಹನಗಳನ್ನು ಪಾರ್ಕ್ ಮಾಡಿಕೊಂಡು ವಾಹನ ಚಾಲಕರು ಹಾಗೂ ಮಾಲೀಕರು ಮೊದಲಿದ್ದ ಸ್ಥಳದಲ್ಲಿ ಪಾರ್ಕಿಂಗ್ ಮಾಡಲು ಅವಕಾಶ ಕೋರುತ್ತಿರುವ ಸಾರಥಿಗಳು. ಇದೆಲ್ಲ ದೃಶ್ಯಗಳಿಗೆ ಸಾಕ್ಷಿಯಾಗಿದ್ದು ಹುಬ್ಬಳ್ಳಿಯ ಈದ್ಗಾ ಮೈದಾನ. ಹೌದು, ಸುಮಾರು ವರ್ಷಗಳಿಂದ ನೂರಾರು ಟ್ಯಾಕ್ಸಿ ಪರ್ಮಿಟ್ಗಳ ವಾಹನಗಳ ನಿಲುಗಡೆ ಸ್ಥಳವಾಗಿದ್ದ ಈದ್ಗಾ ಮೈದಾನದಲ್ಲಿ ಗಣೇಶೋತ್ಸವ ಆಚರಣೆ ವಿಚಾರಣೆ ಮುನ್ನೆಲೆಗೆ ಬಂದಿದೆ ತಡ ಇಲ್ಲಿನ ನೂರಾರು ಕುಟುಂಬದ ಕಣ್ಣೀರು ಕಪಾಳಕ್ಕೆ ಬಂದ. ಗಣೇಶೋತ್ಸವ ಆಚರಣೆ ಹಿನ್ನೆಲೆಯಲ್ಲಿ ವಾಹನ ಪಾರ್ಕಿಂಗ್ ತೆರವುಗೊಳಿಸಿದ್ದ ಪೊಲೀಸ್ ಇಲಾಖೆ ಹಾಗೂ ಮಹಾನಗರ ಪಾಲಿಕೆ ಈಗ ಟ್ಯಾಕ್ಸಿ ಪರ್ಮಿಟ್ ವಾಹನಗಳಿಗೆ ಸ್ಥಳಾವಕಾಶ ನೀಡದೇ ಇರುವ ಹಿನ್ನೆಲೆ ವಾಹನ ಚಾಲಕರು ಕಣ್ಣೀರು ಹಾಕುತ್ತಿದ್ದಾರೆ. ಈ ಮೈದಾನದಲ್ಲಿ ಪಾರ್ಕ್ ಮಾಡುವುದರಿಂದ ತಮ್ಮ ಜೀವನ ಚೆನ್ನಾಗಿತ್ತು, ಈಗ ಪಾರ್ಕಿಂಗ್ ಮಾಡಲು ವ್ಯವಸ್ಥೆ ಇಲ್ಲದಿದ್ದರಿಂದ ಹೊಟ್ಟೆಗೆ ತಣ್ಣೀರು ಬಟ್ಟೆಯ ಗತಿ ಅಂತಿದ್ದಾರೆ ವಾಹನ ಚಾಲಕರು ಹಾಗೂ ಮಾಲೀಕ.
ಇಲ್ಲಿಂದ ಕಾರ್ಪೊರೇಷನ್ ಕಮಿಷನರ್ಗೆ ಮನವಿ ಕೊಡಕ್ಕೆ ಬಂದಿದ್ವಿ. ಅವ್ರ ಸಾಹೇಬ್ರು ಇಲ್ರಿ. ಈಗ ನಿಮ್ಮ ಮುಖಾಂತರ ನಾವು ತಿಳಿಸ್ತೀವಿ. ಯಾಕಂದ್ರೆ ನಾವು 20 ದಿವಸ ಆತು ಈಗ ಹೊರಗೆ ಬಿದ್ದು ಈದ್ಗಾ ಮೈದಾನ ಒಳಗೆ ಜೀವನ ಮಾಡಾಕುಂತಿದ್ದೀವಿ ನಾವು. ಕಂಟಿನ್ಯೂ ನಮ್ಮ ಲ್ಯಾಂಡ್ ಮಾರ್ಕು ಈದ್ಗಾ ಮೈದಾನ ರೀ. ಗಣೇಶ ಚೌತಿ ಆದಿಂದ ನಮ್ಗೆ ಅಲ್ಲಿ ಒಳಗೆ ಮತ್ತೆ ಅವಕಾಶ ಮಾಡಿಕೊಡ್ತೀನಿ ಅಂದಿದ್ರೆ ಈಗ ಅದು ಕಂಪ್ಲೀಟ್ ಲಾಕ ಮಾಡಿಬಿಟ್ಟಾರ. ಈಗ ನಮ್ಗೆ ದುಡ್ಕೊಂಡು ತಿನ್ನಾಕ ವಜ್ಜೆ ಆಗೈತಿ. ಇಲ್ಲಂದ್ರೂ ಒಂದು 200 ಗಾಡಿ ಅದಾವ್ರಿ. 200 ಗಾಡಿಯವರು ನಾವು ಪೂರ್ತಿ ಬೀದಿಗೆ ಬಂದೀವಿ. ಮತ್ತು ಈಗ ನಮ್ಗೆ ಲ್ಯಾಂಡ್ ಮಾರ್ಕ ಇಲ್ಲ ದುಡಿಯಾಕಂದ್ರೆ. ಅವ್ರು ನೋಡಿದ್ರೆ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೋರಿ, ನೀವು ಹೊರಗ್ಲಿಂತ ನೋಡ್ಕೊಂಡು ಆನ್ಲೈನ್ ಬುಕ್ಕಿಂಗ್ ಮಾಡ್ಕೋರಿ ಅಂತಾರೆ. ಹಳ್ಳಿಲಿಂತ ಬುಕ್ಕಿಂಗ್ ಮಾಡಕ್ಕೆ ಬಂದವ್ರಿಗೆ ನಮ್ಗೆ ಲ್ಯಾಂಡ್ ಮಾರ್ಕ್ ಇರೋದ ಈದ್ಗಾ ಮೈದಾನ. ಅಲ್ಲಿಂದ ಬಾಡಿಗೆ ಹೊಡ್ಯೋದು ನಾವು. ಸುತ್ತಲೂ ಮುತ್ತಲು ಹಳ್ಳ್ಯಾಗನವ್ರು ಬಂದು ನಮ್ಗೆ ಹಾಸ್ಪಿಟ್ಲಿಗೆ ಬಂದಿರ್ತಾರೆ, ಅಲ್ಲೇ ಬಂದು ಬುಕ್ ಮಾಡ್ತಾರೆ. ಹಳ್ಳಿಯವ್ರಿಗೆ ಆನ್ಲೈನಿಂದ ಏನು ಗೊತ್ತಿಲ್ಲ. ನಮ್ಗೆ ಲ್ಯಾಂಡ್ ಮಾರ್ಕ್ ಇರೋದ ಈದ್ಗಾ ಮೈದಾನ. ಈದ್ಗಾ ಮೈದಾನ ಸ್ಟ್ಯಾಂಡ್ ಅಂತೇಳಿ ಎಲ್ಲರಿಗೂ ಗೊತ್ತಾಗಿದ್ದೈತಿ. ನಮ್ಗೆ ಅಲ್ಲಿ ಒಂದು ಸ್ವಲ್ಪ ಅವಕಾಶ ಮಾಡಿಕೊಟ್ರೆ ಭಾಳ ಚಲೋ ಆಗ್ತದೆ.
ಇನ್ನು ಪಾಲಿಕೆ ಹಾಗೂ ಪೊಲೀಸ್ ಇಲಾಖೆ ಸ್ಥಳಾವಕಾಶ ನೀಡದಿರುವ ಹಿನ್ನೆಲೆಯಲ್ಲಿ ಸುಮಾರು ನೂರಾರು ಕುಟುಂಬಗಳು ಬೀದಿಗೆ ಬೀಳುವ ಭಯದಲ್ಲಿಯೇ ಜೀವನ ನಡೆಸುತ್ತಿವೆ. ಇರುವ ದುಡಿಮೆಗೆ ಈಗ ಕೊಡಲಿಪೆಟ್ಟು ಬಿದ್ದಿದ್ದು ಸುಧಾರಿಸುವ ಲಕ್ಷಣ ಕಾಣುತ್ತಿಲ್ಲ ಎಂದು ನೋವನ್ನು ತೋಡಿಕೊಂಡಿದ್ದಾರೆ. ಈ ಕುರಿತು ಪ್ರತಿಕ್ರಿಯೆ ನೀಡಿರುವ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಮಹಾಪೌರರು ಕೂಡಲೇ ವ್ಯವಸ್ಥೆ ಸರಿಪಡಿಸುವ ಭರವಸೆ ನೀಡಿದ್ದಾರೆ.
ಹುಬ್ಬಳ್ಳಿ ಒಂದು ಚೆನ್ನಮ್ಮ ವರ್ತುಲದಂಥ ಚೆನ್ನಮ್ಮ ಮೈದಾನದಲ್ಲಿ ಅಲ್ಲಿ ಮೊದಲಿನಾಗೆ ಉಳಿದ 363 ದಿವಸ ಜನರಿಗೆ ಯಾವ ಥರ ಬಳಕೆ ಆಗ್ತಿತ್ತು, ಟ್ಯಾಕ್ಸಿ ಸ್ಟ್ಯಾಂಡ್ ಇರ್ಬೋದು ಅಥವಾ ಮಾವು ಬೆಳೆಗಾರರಿಗೆ ಅಲ್ಲಿ ಹಣ್ಣು ಹಂಚಲಿಕ್ಕಿರ್ಬೋದು, ಹಬ್ಬ ಹರಿದಿನಗಳಲ್ಲಿ ವಿವಿಧ ರೀತಿಯ ಹಬ್ಬದ ಸಾಮಾನುಗಳು ಮಾಡಬೇಕು. ಆ ನಿಟ್ಟಿನಲ್ಲಿ ಪಾಲಿಕೆಯಿಂದ ಯಾವುದೇ ರೆಸ್ಟ್ರಿಕ್ಷನ್ ಇಲ್ಲ. ಆದರೆ ಪೊಲೀಸ್ ಹಾಕಿದಂಥ ಒಂದು ಬ್ಯಾರಿಕೇಡ್ ನಿಂತರಾಗೆ ತೊಂದರೆ ಇದೆ. ಇವತ್ತು ನನಗೆ ಟ್ಯಾಕ್ಸಿ ಚಾಲಕರು ಬಂದು ನನಗೆ ಭೇಟಿ ಆಡಿದ ಸಂದರ್ಭದಲ್ಲಿ ಮಾನ್ಯ ಪೊಲೀಸ್ ಆಯುಕ್ತರೊಂದಿಗೆ ನಾನು ಸಮಾಲೋಚನೆ ಮಾಡಿದ್ದೇನೆ. ಅವರು 2-3 ದಿನಗಳಲ್ಲಿ ಬೆಂಗಳೂರಲ್ಲಿರೋದ್ರಿಂದ 2 ದಿನಗಳಂತ ಬಂದ ನಂತರ ಅದನ್ನು ಮೊದಲಿಂದ ಯಥಾಸ್ಥಿತಿಗೆ ಚಲಾವಣೆ ಮಾಡಿಕೊಡ್ತೇನೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಈ ನಿಟ್ಟಿನಲ್ಲಿ ಆ ಕಾರ್ಯ ಕುರಿತು ನಾನು ಕೇಂದ್ರ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವರೊಂದಿಗೂ ಮಾತಾಡಿದ್ದೇನೆ. ಅವರು ಮಾನ್ಯ ಪೊಲೀಸ್ ಆಯುಕ್ತರೊಂದಿಗೆ ಮಾತಾಡ್ತೇನೆ ಅಂತ ನನಗೆ ತಿಳಿಸಿದ್ದಾರೆ.
ಒಟ್ಟಿನಲ್ಲಿ ಸರ್ಕಾರಿ ಇಲಾಖೆಯ ನಿರ್ಧಾರವೋ ಅಥವಾ ಹೋರಾಟದ ಬಿಸಿಯೋ ಗೊತ್ತಿಲ್ಲ, ಈದ್ಗಾ ಮೈದಾನದಲ್ಲಿ ಆಸರೆ ಪಡೆದುಕೊಂಡಿದ್ದ ಕುಟುಂಬಗಳಿಗೆ ಬರಸಿಡಿಲು ಬಂದಂತಾಗಿದ್ದು, ಕೂಡಲೇ ಈ ಬಗ್ಗೆ ಸೂಕ್ತ ಕ್ರಮಗಳನ್ನು ಜರುಗಿಸಿ ಕುಟುಂಬಗಳ ಕಣ್ಣೀರು ಒರೆಸುವ ಕಾರ್ಯ ಮಾಡಬೇಕಾಗಿದೆ.